Sir ನಮಸ್ಕಾರ.
ಗುರುಗಳೇ ನಮಸ್ತೆ.
ಹಾಂ, ಚೆನ್ನಾಗಿದ್ದೀರಾ ಸರ್?
ಚೆನ್ನಾಗಿದ್ದೀನಿ ಗುರುಗಳೇ, ನಿಮ್ಮ ಆಶೀರ್ವಾದ, ಚೆನ್ನಾಗಿದ್ದೀನಿ.
ಹಾಂ, ಓಕೆ ಸರ್, ಸ್ಟುಡಿಯೋದಲ್ಲಿದ್ದೀವಿ, ಅರವಿಂದ್ ಸರ್ ಇದ್ದಾರೆ, ಮಾತಾಡಿ ಸರ್.
ಹೌದಾ, ಕೊಡಿ ಗುರುಗಳೇ.
ಸರ್.
ನಮಸ್ಕಾರ ಸರ್.
ನಮಸ್ತೆ ಅರವಿಂದ್ ಅವರೇ, ಹೇಗಿದ್ದೀರಾ?
ಆರಾಮಿದ್ದೀರಾ? ನಾವು ಆರಾಮಿದ್ದೀವಿ ಸರ್, ನೀವು ಹೇಗಿದ್ದೀರಾ?
ನಿಮ್ ವಾಯ್ಸ್ ಕೇಳಿ ಖುಷಿ ಆಯ್ತು. ಹಾ, ಯೂಟ್ಯೂಬ್ ಚಾನಲ್ ಅಲ್ಲಿ ಎಲ್ಲ ನೋಡ್ಕೊಂಡು ನಾವು ನಂಬರ್ ಕಲೆಕ್ಟ್ ಮಾಡ್ಕೊಂಡು ಗುರುಗಳ ಹತ್ರ ನಮಗೊಂದು ಒಳ್ಳೆ ಪ್ಲಾಟ್ಫಾರ್ಮ್ ಸೃಷ್ಟಿ ಮಾಡ್ಕೊಟ್ಟಂಗಾಯ್ತು ನೀವು ಯೂಟ್ಯೂಬ್ ಚಾನಲ್.
ಹ್ಞೂ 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 ಸೊ ಹೇಳಿ, ramesh sharma ಅವ್ರ ಬಗ್ಗೆ ಈಗ ನೀವು ಏನೆಲ್ಲ ಹೇಳಕ್ಕೆ ಸಾಧ್ಯ?
ಹಾ, ನಿಜ. ಹಾ, ನನಗೆಲ್ಲ
ಏನು ಒಳ್ಳೇದಾಯಿತು ನಿಮಗೆ ramesh sharma ಅವ್ರನ್ನ ಸಂಪರ್ಕ ಮಾಡಿ ಆದಮೇಲೆ?
ಆ ಗುರುಗಳನ್ನ ನಾನು ಆಕ್ಚುಲಿ ಜುಲೈ ಇಪ್ಪತ್ತೈದನೇ ತಾರೀಕು ನಂಬರ್ ತಗೊಂಡು ಫೋನ್ ಮಾಡಿದೆ.
ಹ್ಞೂ
ಅವ್ರ ಹತ್ರ ಫೋನ್ ಮಾಡಿದ್ಮೇಲೆ ನನಗೆ ಕೆಲವೊಂದು ಸಣ್ಣ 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 ಸಣ್ಣದು ಪರಿಹಾರ ಇಂಥದ್ದೆಲ್ಲ ಮಾಡ್ಕೋ, ಹಿಂಗಾಗುತ್ತೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ನನಗೆ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಆಗಿ ಜಸ್ಟ್ ನಾನು ಅವ್ರ ಮುಖ ನೋಡಿಲ್ಲ, ಅವ್ರ ನನ್ ಮುಖ ನೋಡಿಲ್ಲ, ಬರೀ ಫೋನ್ ನಂಬರ್ನ ಮಾತಾಡಿದ್ದಕ್ಕೆ, ಫೋನಲ್ಲಿ ಮಾತಾಡಿದ್ಕೆನೆ ಫಸ್ಟ್ ಮೊಬೈಲ್ ನಂಬರ್ ಚೇಂಜ್ ಮಾಡೋದು.
ಹ್ಞೂ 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 ಓಕೆ.
ಅವ್ರು ಹೇಳಿದಾಗೇನೆ ಮೊಬೈಲ್ ನಂಬರ್ನ ಚೇಂಜ್ ಮಾಡಿದೆ, ಗುರುಗಳೇ ಸಜೆಸ್ಟ್ ಮಾಡಿದ್ರು.
ಓಕೆ.
ಎರಡನೇ ಖುಷಿ ವಿಷಯ ಏನಪ್ಪಾ ಅಂದ್ರೆ, ನನ್ನ ವೈಫು ಬಂದ್ಬಿಟ್ಟು ಬಿ ಎ ಬಿ ಎಡ್ ಮಾಡಿದ್ರು.
ಹ್ಞೂ ಹ್ಞೂ
ಕೆಲ್ಸಕ್ಕೆ ತುಂಬಾ ಅಲಿತಾ ಇದ್ವಿ.
ಹ್ಞೂ
ಇಲ್ಲಿ ಗೌರ್ಮೆಂಟ್ job ಕೂಡ ತುಂಬಾ ಪ್ರಯತ್ನ ಮಾಡ್ತಾ ಇದ್ವಿ.
ಹ್ಞೂ ಹ್ಞೂ
ಆ, ಎರಡ್ ಸರಿ ಅಟೆಂಪ್ಟ್ ಆಗಿತ್ತು, ಆಗ್ಲಿಲ್ಲ.
ಹ್ಞೂ
ಆದ್ರೂ ಕೂಡ ಆ ಆಗಸ್ಟ್ ಹದಿನೈದನೇ ತಾರೀಕು ನನ್ನ ವೈಫ್ಗೆ ನಮ್ಮ ಏನ್ ಕಡೂರು ತಾಲೂಕು ಪಂಚನಹಳ್ಳಿ ಅಂತೇಳಿ ನಮ್ದು ಊರು, ಅಲ್ಲಿಗೆ ಒಬ್ರ ಕಡೆಯಿಂದ ಫೋನ್ ಬರುತ್ತೆ, ನಿಮ್ ವೈಫ್ ಅವ್ರಿಗೆ ಗೌರ್ಮೆಂಟ್ ಸ್ಕೂಲಲ್ಲಿ ಟೀಚಿಂಗ್ ಪ್ರೊಫೆಷನಲ್ ಆಗಿ ತಗೊಂತಾ ಇದೀವಿ, ಕಳಿಸ್ಕೊಡಿ
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಸೂಪರ್. ಹ್ಞೂ
ಅಂತೇಳಿ ಒಂದು ಕರೆ ಬರುತ್ತೆ.
ಹ್ಞೂ
ಆ, ನನಗೆ ಅದೊಂದು ದೊಡ್ಡ ಖುಷಿ ವಿಷಯ.
ಹ್ಞೂ ಹ್ಞೂ
ಆಗಸ್ಟ್ ಹದಿನೈದನೇ ತಾರೀಕಿಂದ job ಮಾಡ್ತಾ ಇದ್ದಾರೆ. ಒನ್ ಮಂತ್ ಕಂಪ್ಲೀಟ್ ಆಗಿದೆ, I think ಮುಗ್ದೋಗಿದೆ.
super ಸೂಪರ್, ಒಳ್ಳೇದಾಯಿತು.
ಸೆಕೆಂಡ್ ಮಂತ್ ಅಲ್ಲಿ ಈಗ ರನ್ನಿಂಗ್ ಇದ್ದಾರೆ.
ಹ್ಞೂ
ಒಂದನೇ ಕ್ಲಾಸಿಂದ ಏಳನೇ ತರಗತಿವರೆಗೂ ಪಾಠ ಮಾಡೋ ಒಂದು ಟೀಚಿಂಗ್ ಪ್ರೊಫೆಷನಲ್ ಗೌರ್ಮೆಂಟ್ ಶಾಲೆನಲ್ಲಿ ಸಿಕ್ತು ಗುರುಗಳೇ job ವೈಫಿಗೆ.
ಒಳ್ಳೇದು ಒಳ್ಳೇದಾಯ್ತು ಅವ್ರಿಗೆ. ಹ್ಞೂ
ಹೌದೌದು ಹೌದು ಹೌದು ಹೌದು.
ಸೊ ಅಂದರೆ
ಆ ಅದು ಒಂದು ಖುಷಿ ವಿಷಯ ನಮಗೆ ಜೀವನದಲ್ಲಿ.
ಬರೀ ನಂಬರ್ ಅಷ್ಟೇ ಚೇಂಜ್ ಮಾಡಿದ್ದು, ಬ ಬೇರೆ ಇನ್ನೇ?
ಬರೀ ನಂಬರ್ ಚೇಂಜ್ ಮಾಡಿದ್ದು. ನನಗೆ ಗುರುಗಳು ಪರಿಹಾರ ಕೊಟ್ಟಿದ್ದಾರೆ, ಅದರಲ್ಲಿ ನಾನು ಒಂದು ಟ್ವೆಂಟಿ ಪರ್ಸೆಂಟ್ ಮಾತ್ರ ಇನ್ನ ಫಾಲೋ ಮಾಡಿದೀನಿ.
ಹ್ಞೂ
ಇನ್ನ ಕೆಲವೊಂದು ಪರಿಹಾರಗಳಿದೆ.
ಹ್ಞೂ
ಆ, ಕುಂಭಕೋಣಂಗೆ ಹೋಗ್ ಬನ್ನಿ ಅಂತ ಹೇಳಿದ್ದಾರೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ ವೆರಿ ಶಾರ್ಟ್ಲಿ.
ಹ್ಞೂ ಹ್ಞೂ
ಗುರುಗಳ ಹತ್ರ ಮಾತಾಡ್ಕೊಂಡು ಅವ್ನ ಟೈಮಿಂಗ್ಸ್ ಕೇಳ್ಕೊಂಡು ಹೋಗ್ಬೇಕು ಅಂತ ಡಿಸೈಡ್ ಆಗಿದ್ದೀನಿ.
ಹ್ಞೂ ಹ್ಞೂ
ನಾನ್ ಆಕ್ಚುಲಿ ಬೆಂಗಳೂರಲ್ಲಿ ಒಂದು ಇಪ್ಪತ್ತು ವರ್ಷದಿಂದ ಇದ್ದವನು, ರಿಯಲ್ ಎಸ್ಟೇಟ್ ಮಾಡ್ಕೊಂಡಿದ್ದೆ.
ಹ್ಞೂ ಹ್ಞೂ ಓಕೆ.
ಏರುಪೇರು ತುಂಬಾ ಆಗ್ತಾ ಇತ್ತು, ಸ್ವಲ್ಪ ಸಾಲ ನೋವಿತ್ತು. ಈಗ ಭಗವಂತನ ದಯೆಯಿಂದ ಗುರುಗಳು ಜೊತೆ ಕಾಂಟ್ಯಾಕ್ಟ್ ಆದಾಗಿನಿಂದ ನನಗೊಂದು ವೈಬ್ಸ್ ಕ್ರಿಯೇಟ್ ಆಗಿದೆ.
ಹ್ಞೂ ಹ್ಞೂ
ನನಗೆ ಗೊತ್ತಾಗ್ತಾ ಇಲ್ಲ ಏನ್ ಆಗ್ತಾ ಇದೆ ಅಂತ.
ಹ್ಞೂ ಹ್ಞೂ
ಅವಕಾಶಗಳು ಒಂದೊಂದಾಗಿ ಒಂದೊಂದಾಗಿ ಸೃಷ್ಟಿ ಆಗ್ತಾ ಇದೆ.
ಹ್ಞೂ
ಇದಂತೂ ಓಪನ್ ಆಗಿ ಹೇಳ್ತೀನಿ, ಆ, ತುಂಬಾ ಹಾರ್ಟ್ಫುಲಿ ಮಾತಾಡ್ತಾ ಇದ್ದೀನಿ. ನನಗೆ ತುಂಬಾ ಒಳ್ಳೇದಾಗ್ತಾ ಇದೆ ಗುರುಗಳ ಕಡೆಯಿಂದ.
ಸೂಪರ್ ಸೂಪರ್, ಒಳ್ಳೇದಾಗಬೇಕು ಸರ್, ಆಗಲಿ.
ಆ ಜೊತೆಗೆ ಟ್ರೇಡಿಂಗ್ ಪ್ಲಾಟ್ಫಾರ್ಮ್ ಅಲ್ಲಿ ಇದೀವಿ.
ಹ್ಞೂ
ಅದ್ರಲ್ಲೂ ಕೂಡ ಭಗವಂತನ ದಯೆಯಿಂದ ಈಗ ಗುರುಗಳು ಭೇಟಿಯಾಗಿ ಜುಲೈ ಇಪ್ಪತ್ತ ಐದನೇ ತಾರೀಕಿಂದ ಇದುವರೆಗೂ ಕೂಡ ಲಾಸ್ ಅನ್ನೋದೆಲ್ಲೂ ಕೂಡ ಒಂದ್ ದಿನನೂ ಕೂಡ ಆಗಿಲ್ಲ.
ಹ್ಞೂ ಏನು ಕೆಲಸ ಮಾಡ್ತೀರಾ ಈಗ ನೀವು?
ಆ ಟ್ರೇಡಿಂಗ್ ಪ್ಲಾಟ್ಫಾರ್ಮ್ ನಮ್ದು ಇದಿಲ್ಲ ಸರ್, ಷೇರು ಮಾರುಕಟ್ಟೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲೂ ಕೂಡ ಹೂಡಿಕೆ ಮಾಡ್ತೀವಿ, ತಗೊಂತೀವಿ, ಮಾಡ್ತಾ ಇದೀವಿ ಟ್ರೇಡಿಂಗು.
ಹ್ಞೂ ಹ್ಞೂ
ಆ ಭಗವಂತನ ದಯೆಯಿಂದ, ಗುರುಗಳ ಆಶೀರ್ವಾದದಿಂದ ಎಲ್ಲೂ ಕೂಡ ನಮಗೆ ಲಾಸ್ ಆಗಿಲ್ಲ, ಲಾಭದಲ್ಲಿದೆ ಎಲ್ಲದೂ ಕೂಡ.
ಸೊ ಎಲ್ಲ ಕೆಲಸದಲ್ಲಿ sucsess ಆಗ್ತಾಯಿದೆ.
sucsess ಕಾಣ್ತಾ ಇದೆ. ಆ ಗುರುಗಳ ಹತ್ರ ಇನ್ನ ಕೆಲವೊಂದೆಲ್ಲ ಹೇಳಿರೋದ್ನ ನಾನು ಹಂಡ್ರೆಡ್ ಪರ್ಸೆಂಟ್ ಇನ್ನೂ ಮಾಡಿಲ್ಲ.
ಹ್ಞೂ ಸೊ ಅವೆಲ್ಲ
ಒಂದು ಎರಡು ತಿಂಗಳು ಜರ್ನಿ ಅರವಿಂದ್ ಅವರೇ ಗುರುಗಳ ಜೊತೆ.
ಕಂಪ್ಲೀಟ್ ಅವೆಲ್ಲ ಮಾಡ್ಕೊಬೇಕು ನೀವು ಆದಷ್ಟು ಜಲ್ದಿಗೆ.
ಹೌದು ಹೌದು ಹೌದು,
ಸೊ ಇನ್ನೂ ಬೆಟರ್ ಆಗಲಿ, ಲೈಫ್ ಚೇಂಜ್ ಆಗಲಿ.
ಮಾಡೇ ಮಾಡ್ತೀನಿ.
ಹ್ಞೂ
ಆ ಗುರುಗಳ ಜೊತೆ ನಮಗೆ ಕನೆಕ್ಟ್ ಆಗಿದ್ರಿಂದ ಅವ್ರು ಕೊಟ್ಟ ಕೆಲವು ಪರಿಹಾರದಿಂದ ನನ್ನ ಸುತ್ತಮುತ್ತ ಇರೋರ್ದು ಕೂಡ ನಾನು ಅಡ್ಜಸ್ಟ್ ಮಾಡಿದೆ, ಅವ್ರಿಗೂ ಕೂಡ ಒಳ್ಳೇದಾಗ್ತಾ ಇದೆ.
ಸೂಪರ್. ಹ್ಞೂ ಹ್ಞೂ ಸೂಪರ್. ಸೊ ನೀವು ಬದಲಾಗಿರೋದು ಅಲ್ದಿರ ನಿಮ್ಮ ಅಕ್ಕಪಕ್ಕದವ್ರನ್ನೂ ಬದಲಾಯಿಸ್ತಾ ಇದ್ದೀರಿ.
ಆ ತುಂಬಾ ಒಳ್ಳೇದಾಗ್ತಾ ಇದೆ ಗುರುಗಳೇ. ಹೌದು, ನನ್ನ ಪಾರ್ಟ್ನರ್ಸ್ ಇದ್ದಾರೆ ಜೊತೆನಲ್ಲಿ, ಅವ್ರಿಗೂ ಕೂಡ ಈ ತರ ನನಗೆ ಒಳ್ಳೇದಾಗಿದೆ, ನನಗೆ ಆಗಿದ್ದೆಲ್ಲ ತಿಳಿಸಿದ ಮೇಲೆ ಅವರು ಕೂಡ ಗುರುಗಳ ಜೊತೆ ಲಾಸ್ಟ್ ಒಂದು ಫಿಫ್ಟೀನ್ ಡೇಸ್ ಬ್ಯಾಕ್ ಅವ್ರ ಹತ್ರನು ಕೂಡ ಮಾತಾಡಿದ್ದಾರೆ.
ಓಕೆ. ಹ್ಞೂ ಹ್ಞೂ
ಅವ್ರಿಗೂ ಕೂಡ ಒಂದು ಒಳ್ಳೇದು ಸೂಚನೆ ಸಿಕ್ಕಿದೆ.
ಹ್ಞೂ ಹ್ಞೂ
ನಂಬ್ತಿರೋ ಬಿಡ್ತಿರೋ ಒಂದ್ ಇಪ್ಪತ್ತು ವರ್ಷದ ಗೆಳೆಯ ನನಗೆ, ಅವರು ನಾವು ಜೊತೆನಲ್ಲೇ ಇದೀವಿ ಇವಾಗ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೂ ಕೂಡ ಒಂದು ವೈಫ್ ಸಿಗ್ತದೆ. ಇವತ್ತೊಂದು ಒಳ್ಳೆ ಅವಕಾಶಕ್ಕೋಸ್ಕರ ಇಬ್ರು ಜೊತೆಯಲ್ಲೇ ಹೋಗ್ತಾ ಇದೀವಿ.
ಸೊ ಒಳ್ಳೆಯದಾಗಲಿ, ನಿಮ್ಮ ಎಲ್ಲ ಕನಸುಗಳು sucsess ಆಗಿ ಜೀವನ ಸಂಪೂರ್ಣವಾಗಿ ಸೊ ಸಂತೋಷವಾಗಿರಲಿ, ಬದಲಾಗಲಿ.
<laughs> ಹೌದು ಅರವಿಂದ್ ಅವರೇ, ಹೌದು ಹೌದು.
ಓಕೆ.
ಇನ್ನೊಂದು ಏಯ್ಟಿ ಪರ್ಸೆಂಟ್ ಗುರುಗಳು ಹೇಳಿರೋದ್ನ ಕೆಲವೊಂದೆಲ್ಲ ಪೂಜೆ ಪುನಸ್ಕಾರ ಹೇಳಿದ್ದಾರೆ, ಕೆಲವೊಂದು ಪರ್ಸನಲ್ ಆಗಿ ಅದೆಲ್ಲ ಮಾಡ್ಕೋಬೇಕು.
ಹ್ಞೂ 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 ಮಾಡ್ಕೊಳ್ಳಿ ಸರ್ ಆದಷ್ಟು ಜಲ್ದಿಗೆ. ಹ್ಞೂ ಸೊ ಒಳ್ಳೆಯದಾಗಲಿ ತಮಗೆ.
ಹ್ಮ್
ಯಾಕಂದರೆ ಈಗ ಈ ಅನುಭವಗಳನ್ನ ಕೇಳಬೇಕಿತ್ತು, ಪರಿಹಾರ ಪಡೆದಾದ್ಮೇಲೆ ಏನಾಯಿತು ಅಂತ. ಸೊ ಅದನ್ನು ಹೇಳಿದ್ದೀರ.
ನೂರಕ್ ನೂರು ನಾವು ತುಂಬಾ ಜಾಗದಲ್ಲಿ ಕೆಲವೊಂದ್ ಜಾಗದಲ್ಲಿ ಅದೆಲ್ಲ ಹೇಳ್ಬಾರ್ದು.
ಸರಿ ಸರ್, ಒಂದು ನಿಮಿಷ ಮಾತಾಡ್ತಾರೆ ನೋಡಿ, ರಮೇಶ್ ಅವರು ಮಾತಾಡ್ತಾರೆ.
ಹ್ಮ್
ಹ್ಞೂ
ಸರ್.
ಆ ನೋಡಿದ್ವಿ. ಬಟ್ ನಮ್ ಪುಣ್ಯ ಗುರುಗಳು ನಮಗೆ ಸಿಕ್ಕಿದ್ದು, ಅವ್ರು ಕನೆಕ್ಟ್ ಆಗಿದ್ದು, ಅವರಿಂದ ನಮಗೆ ಗುರುಗಳ ಕಡೆಯಿಂದ ಏನಾದ್ರೂ ಇವತ್ತು ಪರಿಹಾರ ಸಿಕ್ಕಿದೆ ಜನಗಳಿಗೆ ಅಥವಾ ಮುಂದೆ ಸಿಗುತ್ತೆ ಅಂತಂದ್ರೆ ಅದೊಂಥರ ಅದೃಷ್ಟ ಮಾಡ್ಬೇಕು ಅಂತ ಅನ್ಕೊಂತೀನಿ ನಾನು. ಬಟ್ ಅವ್ರು ಹೇಳಿದ್ದು ಎಲ್ಲದೂ ಕೂಡ ಸತ್ಯವಾಗೇ ಇದೆ.
ಹ್ಞೂ ಮಾತಾಡಿ.
ಹಿಂದೆ ನಡೆದಿದ್ದನ್ನು ಕೂಡ ಯಾರು ಬರೀ ಮುಖ ನೋಡಿ ಹೇಳಲ್ಲ.
ಹ್ಞೂ
ಎದುರುಗಡೆ ಕೂತ್ಕೊಂಡು ಒಬ್ರಿಗೊಬ್ರಿಗೆ ಪರಿಚಯನೇ ಇಲ್ಲದೆ ಬರೀ ಫೋನ್ ನಲ್ಲೇನೆ ಆ ನಂಬರ್ ನೋಡಿ ಪ್ರಿಡಿಕ್ಟ್ ಮಾಡಿದ್ರಲ್ಲ, ಅದು ನನಗೆ ತುಂಬಾ ಖುಷಿ.
ಹ್ಞೂ ಏನು ಆ ಥರದ್ದು ಏನು ಘಟನೆ ಹಿಂದೆ ನಡೆದಿರೋದು ಹೇಳಿದಾರ?
ನನ್ನ ಜೀವನದಲ್ಲಿ ನಾನು ಸುಮಾರು ಒಂದು ಕೋಟಿಗಟ್ಟಲೆ ಲಾಸ್ ಮಾಡ್ಕೊಂಡಿದ್ದೆ.
ಹ್ಞೂ ಹ್ಞೂ
ಫ್ಯಾಮಿಲಿ ಒಳಗಡೆ ಹಿಂಗ್ ಹಿಂಗೆ ಆಗಿದ್ದು ಅಂತ ಹೇಳಿದ್ರು.
ಹ್ಞೂ
ಆ ಕೆಲವೊಂದು ಮನೆಯಲ್ಲಿ ಅಂದ್ರೆ ಯಾರ್ದಾದ್ರು ಸತ್ತೋಗಿರ್ಬೋದು, ವಿಷಯ ಇರ್ಬೋದು, ಅವ್ರಿಗೆ ಏನು ಗೊತ್ತಿಲ್ಲ.
ಹ್ಞೂ ಹ್ಞೂ
ಬಟ್ ಆದ್ರೂ ಕೂಡ ನಿನ್ನ ಫ್ಯಾಮಿಲಿನಲ್ಲಿ ನನ್ನ ಬ್ಯಾಕ್ ಹಿಸ್ಟ್ರಿ ಹಿಂಗಾಗಿದ್ದು, ಈಗ ಆಗೋಗಿದೆಯಲ್ವಾ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಅದು ನೂರಕ್ ನೂರು ಸತ್ಯ ನಡೆದಿರೋ ಘಟನೆಗಳೇ ಎಲ್ಲ.
ಹ್ಞೂ ಹ್ಞೂ
ಮುಂದೆನು ಕೂಡ ಹಿಂಗ ಆಗ್ಬಾರ್ದು, ಹಿಂಗ ಹೋಗು, ಈ ತರ ನಡ್ಕೊಂಡು ಹೋಗು ದಾರಿನಲ್ಲಿ ಅಂತ ತೋರ್ಸ್ಕೊಟ್ರು.
ಹ್ಞೂ
ಕೆಲವೊಂದು ಪರಿಹಾರ ಹೇಳಿದ್ದಾರೆ, ಅದು ಒಂದೊಂದಾಗೆ ಮಾಡ್ತಾ ಹೋಗ್ತಾ ಇದ್ದೀನಿ ಅರವಿಂದ್ ಅವರೇ.
ಓಕೆ ಓಕೆ ಮಾಡಿ ಸರ್, ಒಳ್ಳೇದಾಗಲಿ. ಹಾಂ, ಓಕೆ, ನಮಸ್ಕಾರ.
Thank you. ಆ ಗುರುಗಳಿಗೂ ಕೂಡ ಆ ಆಶೀರ್ವಾದ ಇರ್ಲಿ, ಆ, ಒಳ್ಳೇದು. ಆ ಅವ್ರು ಸದಾ ನಮಗೆ ಒಳ್ಳೇದ್ ಬಯಸೋರೆ, ನಾವು ಅವ್ರ ಋಣಿಯಾಗಿದ್ದೀವಿ.
ಹ್ಞೂ,
ಹ್ಮ್ ನಮಗೊಂದು ಒಳ್ಳೆ ಪರಿಹಾರ ಕೊಟ್ಟಿದ್ದಾರೆ, ಅವ್ರಿಗೆ ನಾನು ತುಂಬಾ ಚಿರುಣಿಯಾಗಿರ್ತೀನಿ.
ಒಳ್ಳೇದಾಗಲಿ ಸರ್.
ಆ ನಿಮ್ಮ ವಾಹಿನಿ ಮುಖಾಂತರ ನಾನು ಧನ್ಯವಾದ ತಿಳಿಸ್ತೀನಿ ಗುರುಗಳೇ.
ಓಕೆ ಓಕೆ, ನಮಸ್ಕಾರ ಸರ್. ಹಾಂ,
thank you Arvind ಅವರೇ.
ಹೇಳಿ ರಮೇಶ್ ಅವ್ರ ಇವ್ರ ಬಗ್ಗೆ.
ಸರ್ ಅದೇ ಅವರು ಮೇಡಮ್ ಅವರು ಅಂದರೆ ಅವ್ರ ಮಿಸ್ಸಸ್ ಅವ್ರಿಗೆ ಗೌರ್ಮೆಂಟ್ job ಹುಡುಕ್ತಾಯಿದ್ರು.
ಹ್ಞೂ
ಸುಮಾರು ಒಂದು ನಾಲ್ಕೈದು ನಾಲ್ಕು ಐದು ವರ್ಷ ಮಿನಿಮಮ್ ಆರು ವರ್ಷದಿಂದ ಟ್ರೈ ಮಾಡ್ತಾಯಿದ್ರು ಗೌರ್ಮೆಂಟ್ ಜಾಬ್ಗೆ.
ಹ್ಞೂ ಹ್ಞೂ
ಅವರು ಪಾಪ ಬಿ ಎಡ್ ಓದಿ ಚೆನ್ನಾಗಿ ಒಳ್ಳೆ ವೆಲ್ ಎಜುಕೇಟೆಡ್ ಅವ್ರು ಮೇಡಮ್ ಅವರು.
ಹೌದು. ಹ್ಞೂ
ಬಟ್ ಕೆಲಸ ಸಿಕ್ಕಿರಲಿಲ್ಲ.
ಹ್ಞೂ
ಆಮೇಲೆ ಇವರು ಕೂಡ ರಿಯಲ್ ಎಸ್ಟೇಟಲ್ಲಿ ತುಂಬ ವರ್ಷಗಳಿಂದ ಓಡಾಟ ಮಾಡ್ತಾಯಿದ್ರು. ಹೋರಾಟ ಮಾಡಿ ಮಾಡಿ ಎಲ್ಲಿ ನೋಡಿದ್ರು ಫೇಲ್ಯೂರು, ಹಣಕಾಸಿನ ಸಮಸ್ಯೆ. ನಾನು ನೋಡಿದೆ ಇವ್ರಿಗೆ, ಇವ್ರು ಕಾಲ್ ಮಾಡಿದ ತಕ್ಷಣ ಮತ್ತು ನನ್ನಲ್ಲಿ ಏನು ಒಂದು ಜ್ಞಾನ ಇದೆ ಅಂದರೆ, ಯಾರೇ ಫೋನ್ ಮಾಡಿದ್ರು ವಿತಿನ್ ಸೆಕೆಂಡ್ಸಲ್ಲಿ ಅವ್ರ ಪ್ರಾಬ್ಲಮ್ಸ್ ಎಲ್ಲ ಗೊತ್ತಾಗುತ್ತೆ. ನಾನು ಲಾಸ್ಟ್ ಎಪಿಸೋಡ್ಗಳಲ್ಲೆಲ್ಲ ತುಂಬ ಜನಕ್ಕೆ ಹೇಳಿದ್ದೀನಿ, ತುಂಬ ಸತಿನೂ ಹೇಳಿದ್ದೀನಿ ನಮ್ಮ ಚಾನಲಲ್ಲೇ. ಯಾರೇ ಫೋನ್ ಮಾಡಿದ್ರು ಒಂದು ಮಿನಿಟ್ಗೆ ನನಗೆ ಅವ್ರ ಪ್ರಾಬ್ಲಮ್ಸ್ ಎಲ್ಲ ಗೊತ್ತಾಗುತ್ತೆ, ಅವ್ರು ಏನಕ್ಕೆ ಈ ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡಿದ್ದಾರೆ, ಅವ್ರು ಯಾಕೆ ಈ ಥರ ಒದ್ದಾಡ್ತಾ ಇದ್ದಾರೆ ಅಂತ. ಅದೇ ಅವರು ನಮ್ಮ ವೀಕ್ಷಕರು ಹೇಳ್ದಂಗೆ ಇವರು ನಮ್ಮ ಸಾರು ಅವರು ಫೋನ್ ಮಾಡಿದ ತಕ್ಷಣ ನಿಮ್ಗೆ ಇಂತಿಂಥ ಪ್ರಾಬ್ಲಮ್ ಇದೆ, ನೀವು ಇಂಥದ್ರಲ್ಲೇ ಸಿಕ್ಕಾಕೊಂಡಿದ್ರ ಅಂತ ನಂಗೆ ಒಂದು ಆ ಜಸ್ಟ್ ಸ ಕಣ್ಣಲ್ಲಿ ನೋಡಿದ್ರೆ ಸಾಕು ಅಷ್ಟು ಜ್ಞಾನ ಬಂದ್ಬಿಡುತ್ತೆ ನನಗೆ. ಅದು ನನ್ನ ಮೊದಲಿಂದನೂ ಅದೊಂದು ಜ್ಞಾನ ನನಗೆ. ಆಮೇಲೆ ಇವರು ರಿಯಲ್ ಎಸ್ಟೇಟಲ್ಲಿ ತುಂಬ ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡು ಏನು ಒಂದು ಜೀವನದಲ್ಲಿ ಉನ್ನತ ಸ್ಥಾನಕ್ಕೆ ಬರ್ದಿರಾ, ಎಷ್ಟೇ ಕೆಲಸ ಎಫರ್ಟ್ ಹಾಕಿದ್ರು ಫೇಲ್ಯೂರ್ ಫೇಲ್ಯೂರ್ ಫೇಲ್ಯೂರು, ಹಣಕಾಸಿನ ಅಭಿವೃದ್ಧಿ ಇಲ್ಲ. ಸರಿ ಲಾಸ್ಟು ಅವರು ಫೋನ್ ಮಾಡಿದಾಗ ಸರಿ ಆಯಿತು ಸರ್ ಅಪಾಯಿಂಟ್ಮೆಂಟ್ ತೊಗೊಳ್ಳಿ ಅಂತ ಹೇಳಿದ್ದೆ. ನಾನು ಇನ್ನೊಂದು ನಮ್ಮ ವೀಕ್ಷಕರಿಗೆ ಏನು ಫೈನಲ್ ಆಗಿ ಅಂದರೆ ಒಂದು ಸ್ಟ್ರಾಂಗಾಗಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ ಸರ್, ತುಂಬ ಜನ ಯೂಟ್ಯೂಬಲ್ಲಿ ಹಣ ತಗೊಂಡು ಪರಿಹಾರ ಕೊಡ್ದಿರಾ ಹಣ ಹಾಕಿಸ್ಕೊಂಡು ಬ್ಲಾಕ್ ಮಾಡಿರೋದು ತುಂಬ ಜನ ನನಗೆ ತುಂಬ ಜನ ಹೇಳ್ತಾರೆ. ನಿಮ್ಮ ಹತ್ರ ಹಣ ಹಾಕಿದ್ರೆ ಏನು ಗ್ಯಾರಂಟಿ, ನಾವು ತುಂಬ ಜನದ ಹತ್ರ ದುಡ್ಡು ಕೊಟ್ಟಿದ್ದೀವಿ, ಅವರು ಇವಾಗ ಫೋನೇ ತೆಗಿಯಲ್ಲ, ಮತ್ತು ನಮ್ಮ ನಂಬರ್ನ ಬ್ಲಾಕ್ ಮಾಡಿದ್ದಾರೆ, ಹಣ ಹಾಕೋವರೆಗೂ ಮಾತಾಡ್ತಾರೆ. ಆಮೇಲೆ ಆ ಥರ ಯಾರೂ ಭಯ ಪಡಬೇಕಾಗಿಲ್ಲ. ನೂರಕ್ಕೆ ನೂರು ಪರ್ಸೆಂಟ್ ಒಂದು ದಿವಸ ಎರಡು ದಿವಸ ಲೇಟ್ ಆಗ್ಬೋದು ನಾನು ಕಾಲ್ ಮಾಡಲಿಕ್ಕೆ. ಅಪಾಯಿಂಟ್ಮೆಂಟ್ ತೊಗೊಂಡಿರೋರ್ಗಂತೂ ನೂರಕ್ಕೆ ನೂರು ಪರ್ಸೆಂಟು ಯಾರೂ ಹಣ ಕೊಟ್ಟಿರೋರು ಯಾರೂ ಭಯ ಪಡಬೇಕಾಗಿಲ್ಲ ಸರ್. ನಾನು ಪ್ರತಿಯೊಬ್ಬರಿಗೂ ಸ್ಪಂದಿಸ್ತೀನಿ, ಪ್ರತಿಯೊಬ್ಬರ ಕಾಲು ಅಟೆಂಡ್ ಮಾಡ್ತೀನಿ. ಯಾರು ನನಗೆ ಯಾರೇ ಅಪಾಯಿಂಟ್ಮೆಂಟ್ ತೊಗೊಂಡು ಹಣ ಕೊಟ್ಟಿದ್ದೀನಿ ನಾನು ಹೆಂಗಪ್ಪ ಇವರು ಹೇಗಪ್ಪ ಅಂತ ಬೇರೆಯವ್ರು ಯಾರೋ ಮಾಡಿರ್ಬೋದು, ನನಗೂ ಅದಕ್ಕೂ ಸಂಬಂಧ ಇಲ್ಲ. ಯಾರೇ ನನ್ನ ಹತ್ರ ಅಪಾಯಿಂಟ್ಮೆಂಟ್ ತೊಗೊಂಡ್ರು ಹಂಡ್ರೆಡ್ ಪರ್ಸೆಂಟ್ ಒಂದು ಎರಡು ದಿವಸ ಲೇಟ್ ಆಗ್ಬೋದು, ನಾನು ನೀಟಾಗಿ ನಿಮಗೆ ಪರಿಹಾರ ಕೊಡೋ ಜವಾಬ್ದಾರಿ ನಂದು. ಅದರಿಂದ ಇದು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ನಮ್ಮ ವೀಕ್ಷಕರಿಗೆ. ಇವರು ರಿಯಲ್ ಎಸ್ಟೇಟಲ್ಲಿ ತುಂಬ ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡಿದ್ರು ಸರ್. ನನ್ನ ಹತ್ರ ಬಂದಮೇಲೆ ನಾನು ಅವ್ರಿಗೆ ತುಂಬ ಒಳ್ಳೊಳ್ಳೆ ಪರಿಹಾರ ಕೊಟ್ಟೆ. ಮತ್ತು ಅವ್ರ ಮನೇಲಿ ಕೂಡ ತುಂಬ ಪ್ರಾಬ್ಲಮ್ಸ್ ಇತ್ತು, ಎಲ್ಲ ಸರಿ ಮಾಡಿಕೊಟ್ಟೆ. ಮೇಡಮ್ ಅವ್ರಿಗೆ ಸರಿ ಮಾಡಿದ ತಕ್ಷಣ ಅವ್ರಿಗೆ ಒಂದು ಒಂದೂವರೆ ತಿಂಗಳಲ್ಲೇ job ಸಿಕ್ಬಿಡ್ತು. ಐದು ವರ್ಷದಿಂದ ಪಾಪ ಹೋರಾಟ ಮಾಡ್ತಾಯಿದ್ರು ಗೌರ್ಮೆಂಟ್ ಜಾಬ್ಗೆ. ಗೌರ್ಮೆಂಟ್ job ಸಿಕ್ತು ಅವ್ರ ಮಿಸ್ಸಸ್ ಅವ್ರಿಗೆ, ತುಂಬ ಖುಷಿಪಟ್ಟರು. ಮತ್ತು ಬಂದು ಮೂರೇ ತಿಂಗಳು ಜುಲೈಯಲ್ಲಿ ಬಂದಿದ್ದಿವರು, ಜುಲೈ ಇಪ್ಪತ್ತೈದನೇ ತಾರೀಕು ಅಂತ ಹೇಳಿದರು.
ಈಗ ಜುಲೈ, ಆಗಸ್ಟ್, ಸೆಪ್ಟೆಂಬರು ಇನ್ನೂ ಎರಡೂವರೆ ತಿಂಗಳು ಮೂರು ತಿಂಗಳಾಗಿಲ್ಲ. ಅಷ್ಟು ಬೇಗ ಇವ್ರಿಗೆ ರಿಯಲ್ ಎಸ್ಟೇಟಲ್ಲೆಲ್ಲ ತುಂಬ ಅನುಕೂಲಗಳು, ಮುಂದೆ ದಾರಿ ಎಲ್ಲ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಅವರೇ ಫೋನ್ ಮಾಡಿ ಹೇಳಿದ್ರು, ಮೇಡಮ್ಗೆ job ಸಿಕ್ಕಿದ ತಕ್ಷಣ ಫೋನ್ ಮಾಡಿ ತುಂಬ ಖುಷಿ ಹಂಚ್ಕೊಂಡ್ರು. ನಾಲ್ಕೈದು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀವಿ ಸರ್, ಇವತ್ತು ನಿಮ್ಮ ಹತ್ರ ಬಂದಮೇಲೆ ಒಳ್ಳೇದಾಯಿತು ಅಂತ.
ಹ್ಞೂ.
ಒಳ್ಳೇದಾಗುತ್ತೆ ಸರ್, ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಾಗುತ್ತೆ.
ಸೊ ವೀಕ್ಷಕರೇ, ಇದೊಂದು ಲೈವ್ ಒಂದು ಪ್ರೂಫ್. ಒಬ್ಬರು ಡೈರೆಕ್ಟ್ ಅವರು ರಿಯಲ್ ಎಸ್ಟೇಟ್ ಮಾಡ್ತಾ ಕೋಟಿ ಕೋಟಿ ಹಣ ಕಳ್ಕೊಂಡಿದ್ವಿ, ಲಾಸ್ ಆಗಿತ್ತು, ಎಲ್ಲದರಲ್ಲೂ ಸೋತಿದ್ದೆ ಅಂತ. ಸೊ ಅವ್ರಿಗೀಗ ಎರಡೂವರೆ ತಿಂಗಳೇನೋ ಆಗಿದೆ ಹೆಚ್ಚು ಕಮ್ಮಿ ಅವರು ವಾಸ್ತು ಕಿಟ್ ಪಡೆದು. ವಾಸ್ತು ಕಿಟ್ ಅಲ್ಲ, ಪರಿಹಾರ, ಬರೀ ನಂಬರ್ ಅಷ್ಟೇ ಚೇಂಜ್.
ವಾಸ್ತು ಕಿಟ್ಟಿಲ್ಲ ಸರ್ ಅವ್ರಿಗೆ, ಜ್ಯೋತಿಷ್ಯ ನಾನು ಪ್ರೆಡಿಕ್ಟ್ ಮಾಡಿದ್ದೀನಿ. ಹೌದು, ಇನ್ನೂ ಅವ್ರಿಗೆ ವಾಸ್ತು ಕಿಟ್ ಕೊಟ್ಟೇ ಇಲ್ಲ.
ಸೊ ನಂಬರ್ ಚೇಂಜ್ ಮಾಡಿರೋದು ಅಷ್ಟೇ.
ನಂಬರ್ ಚೇಂಜ್ ನಂಬರ್ ಚೇಂಜ್ ಮಾಡಿ ನನಗೆ ಕೆಲವೊಂದು ಪರಿಹಾರಗಳಿರ್ತವೆ ಸರ್, ಬರೀ ನಂಬರೇ ಮೇಯ್ನ್ ಅಲ್ಲ.
ಓಕೆ.
ನೂರು ನೂರು ರೂಪಾಯಲ್ಲಿ ಒಂದು ರೂ ಅದು ಅಂದರೆ ನೂರು ಪರ್ಸೆಂಟಲ್ಲಿ ಒಂದು ಪರ್ಸೆಂಟ್ ನಂಬರ್ ಇರುತ್ತೆ, ನೈಂಟಿ ನೈನ್ ಪರ್ಸೆಂಟ್ ಬೇರೆ ಬೇರೆ ನಾವು ಪ್ರಿಡಿಕ್ಷನ್ ಕೊಡ್ತೀವಿ ಅವ್ರಿಗೆ ಪರಿಹಾರಗಳು.
ಹ್ಞೂ
ಅದು ನಾನು ಪರಿಹಾರ ಹೆಂಗೆ ಕೊಡ್ತೀನಿ ಅಂತಂದರೆ, ನಾನು ಏನು ಹೇಳ್ತೀನೋ ಅದನ್ನು ನಮ್ಮ ವೀಕ್ಷಕರು ಚಾಚು ತಪ್ಪದೆ ಮಾಡಬೇಕು ಸರ್. ನಮ್ಮ ವೀಕ್ಷಕರಲ್ಲಿ ಇನ್ನೊಂದು ಏನು ವಿನಂತಿ ಅಂತಂದರೆ, ತುಂಬ ಜನ ನೋಡಿ ಇವರು ಕೂಡ ಟ್ವೆಂಟಿ ಫೈವ್ ಪರ್ಸೆಂಟ್ ಅಷ್ಟೇ ಮಾಡಿರೋದು ಅಂತ ಹೇಳಿದ್ರು.
ಹೌದು, ಇನ್ನೂ ತುಂಬ ಮಾಡೋದು.
ನಾವು ಲಾಸ್ಟ್ ಟೈಮ್ ಮಾತಾಡಿದಾಗ ನಾವು ತುಂಬ ಜನ ಹೇಳ್ತಾರೆ, ಗುರುಗಳು ಹೇಳಿದ್ರಲ್ಲಿ ಬರೀ ಟ್ವೆಂಟಿ ಫೈವ್ ಪರ್ಸೆಂಟ್ ಮಾಡಿದೆ, ಫಿಫ್ಟಿ ಪರ್ಸೆಂಟ್ ಮಾಡಿದೆ, ಟೆನ್ ಪರ್ಸೆಂಟ್ ಅಷ್ಟೇ ಮಾಡಿದೆ, ಒಳ್ಳೇದಾಗಿದೆ ಈಗ ಅಂತ. ಹಂಡ್ರೆಡ್ ಪರ್ಸೆಂಟ್ ಮಾಡಲಿ ಸರ್, ಪ್ರತಿಯೊಬ್ರಿಗೂ ನಾನು ಏನು ಪರಿಹಾರ ಕೊಡ್ತೀನೋ ಅದನ್ನು ಹಂಡ್ರೆಡ್ ಪರ್ಸೆಂಟ್ ಮಾಡಿ ದಯವಿಟ್ಟು. ನಿಮ್ಮ ಕಣ್ಮುಂದೆ ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ, ಯಾರೂ ತಲೆ ಕೆಡಿಸ್ಕೊಳ್ಬೇಡಿ. ದಯವಿಟ್ಟು ನಾನು ಕೊಡೋ ಪರಿಹಾರಗಳನ್ನ ನೀಟಾಗಿ ಅದು ಎಷ್ಟು ಬೇಗ ಮಾಡ್ಕೊಳ್ತೀರೋ ಅಷ್ಟು ಬೇಗ ನಿಮ್ಮ ಕಣ್ಮುಂದೆ ನಿಮಗೆ ಒಳ್ಳೇದಂತೂ ನಿಮ್ಮ ಕಣ್ಮುಂದೆನೇ ಕಾಣಿಸುತ್ತೆ. ನಿಮ್ಗೆ ಒಳ್ಳೇದಾಗುತ್ತಾ ಇಲ್ಲ ಅಂತ ನೀವಾಗ ನೀವೇ ಚೆಕ್ ಮಾಡ್ಕೊಳ್ಳಿ. ಟ್ವೆಂಟಿ ಫೈವ್ ಪರ್ಸೆಂಟ್ ಮಾಡಿದೆ, ತರ್ಟಿ ಪರ್ಸೆಂಟ್ ಮಾಡಿದೆ, ನೀವು ಹೇಳಿದ್ದನ್ನು ನಾನು ಏನು ಕೇಳಲೇ ಇಲ್ಲ ಅಂದರೆ ಅದು ನಾನು ಜವಾಬ್ದಾರಿ ಆಗೋಕ್ಕಾಗಲ್ಲ.
ಸೊ ಈ ವಿಚಾರಗಳು ಡೈರೆಕ್ಟ್ ನಿಮ್ಮ ಮುಂದೆ ನಾವು ತೋರಿಸಿದ್ದೀವಿ, ಅನುಭವ ಇರೋರನ್ನ ನಾವು ನಿಮ್ಮ ಮುಂದೆ ಮಾತಾಡ್ಸಿದ್ದೀವಿ. ಸೊ ನೆಕ್ಸ್ಟು ಅವಶ್ಯಕತೆ ಇರೋರು ಇವ್ರನ್ನ ಬಳಸ್ಕೋಬೋದು. ಇವ್ರ ಬಗ್ಗೆ ಇನ್ನೂ ಒಂದಷ್ಟು ಏನಾರ ಕನ್ಫ್ಯೂಸ್ ಇದ್ದರೆ ಫೋನ್ ಹಚ್ಚಿ ಮಾತಾಡ್ಬೋದು ಅವ್ರ ಜೊತೆ. ಸೊ ramesh sharma ಅವ್ರ ಜೊತೆ ಮತ್ತಷ್ಟು ಬೇರೆ ವಿಚಾರಗಳಿದ್ದಾವೆ ಮಾತಾಡೋಂಥವು. ನೆಕ್ಸ್ಟ್ ವೀಡಿಯೋಗಳಲ್ಲಿ ಮಾತಾಡ್ತಾ ಹೋಗ್ತೀವಿ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.